ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಖರ್ಜೂರದ ಹೋಳಿಗೆ. ಖರ್ಜೂರದ ಹೋಳಿಗೆ ಮಾಡೋದು ಹೇಗೆ ನೋಡೋಣ ಬನ್ನಿ. ಖರ್ಜೂರ ಒಂದು ಅರ್ಧ ಬಟ್ಲು ಖರ್ಜೂರ ತೊಗೊಂಡಿದ್ದೀನಿ. ಇದು ಹಸಿ ಖರ್ಜೂರ ಎಲ್ಲ ತೊಳೆದು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಉತ್ತತ್ತಿ ಉತ್ತತ್ತಿನ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ರಾತ್ರಿನ ನೆನೆ ಹಾಕಿ ನಾನು ಇಟ್ಕೊಂಡಿದ್ದೀನಿ. ಈ ಥರ ನೆನೆ ಹಾಕಿದರೆ ಈ ರೀತಿ ನೆಂದು ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿ ನೆಂದಿರಬೇಕಿದು ಉತ್ತತ್ತಿ. ನಂತರ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಅರ್ಧ ಕುಡುಕಿ ಆಗುವಷ್ಟು ಬೆಲ್ಲನ ನಾನು ತೊಗೊಂಡಿದ್ದೀನಿ. ಗಸಗಸೆ ಒಂದು ಸ್ಪೂನು, ಒಂದೂವರೆ ಸ್ಪೂನ್ ಗಸಗಸೆ ಇದೆ ಇದು. ನಂತರ ಇದಕ್ಕೆ ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಹಿಟ್ಟು ಒಂದು ಕಾಲು ಕೆ ಜಿ ಮೇಲೆ ಇದೆ ಹಿಟ್ಟುದು. ಹಿಟ್ಟನ್ನು ತಗೊಂಡು ನಾವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ನಂತರ ಎಣ್ಣೆ ಹಾಕ್ಕೋಬೇಕು. ಎಣ್ಣೆನೂ ಕೂಡ ಹಾಕ್ಕೊಳ್ಳೋಣ. ಇಷ್ಟು ಎಣ್ಣೆ ಹಾಕ್ಕೊಂಡು ನಾವು ಕಲಿಸ್ಕೋಬೇಕು. ಹೋಳ್ಗೆ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಮೆತ್ತಗೆ ನಾವು ಹೂ ಕಲಿಸ್ದಂಗೆ ಕಲಿಸ್ಬೇಕು ಇದು ಹಿಟ್ಟನ್ನು. ಕಲಸಿ ಒಂದು ಎರಡು ಗಂಟೆ ಕಾಲ ನೆನೆ ಬಿಡಬೇಕು. ಆವಾಗ ಇನ್ನೂ ಚೆನ್ನಾಗಿ ನೆಂದಿರುತ್ತೆ, ಹೋಳಿಗೆ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ. ನಾನಿದು ಬೇಕ್ರಿ ಹಿಟ್ಟು ತೊಗೊಂಡಿರೋದು. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೋಡಿ ಈ ರೀತಿ ಕಲಿಸ್ಕೊಂಡು ಮೇಲೆ ಎಣ್ಣೆ ಹಚ್ಕೋಬೇಕು ನಾವು. ಮೇಲೆ ಎಣ್ಣೆ ಹಚ್ಕೊಂಡು ಇದು ಒಣಗಬಾರ್ದಲ್ಲ, ಅದಕ್ಕೋಸ್ಕರ ಮೇಲೆ ಎಣ್ಣೆ ಹಚ್ಕೊಂಡು ನಾವು ಇಟ್ಕೋಬೇಕು. ಇದು ಸ್ವಲ್ಪ ಒಂದು ಎರಡು ಗಂಟೆ ನೆನಿಲಿ. ಇದು ಮುಚ್ಚಿ ಸೈಡ್ಗೆ ಇಡೋಣ.
ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಇದು ಉತ್ತತ್ತಿ ಇದೆಯಲ್ಲ, ಅದನ್ನು ಬೇಯಿಸಲಿಕ್ಕೆ ಇಟ್ಕೊತಾ ಇದ್ದೀನಿ. ಆಮೇಲೆ ನಂತರ ಇದು ಖರ್ಜೂರ ಖರ್ಜೂರ ಖರ್ಜೂರನೂ ನಾವು ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟ ಆಗಿದೆ. ಸ್ವಲ್ಪನೇ ನೀರನ್ನು ಹಾಕಬೇಕು. ಇಷ್ಟು ಹಾಕಿದರೆ ಸಾಕು. ನೋಡಿ, ಇವಾಗ ಗ್ಯಾಸ್ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ನಾನು ಈ ಖರ್ಜೂರನ ಬೇಯಿಸ್ಕೊತಾ ಇದ್ದೀನಿ. ಒಂದೆರಡು ಸೀಟಿ ಹೊಡೆಸಿದರೆ ಸಾಕಾಗುತ್ತೆ. ಖರ್ಜೂರ ಖರ್ಜೂರ ಮತ್ತು ಉತ್ತತ್ತಿನ ಎರಡು ಮಿಕ್ಸ್ ಮಾಡಿ ನಾನು ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಎರಡು ಮಿಕ್ಸ್ ಮಾಡಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ವಿಟಮಿನ್ಸು ಚೆನ್ನಾಗಿ ಸಿಗುತ್ತೆ ಇದರಲ್ಲಿ. ಬ್ಲಡ್ ಕಮ್ಮಿ ಇರೋರಿಗೆ ಬ್ಲಡ್ಡು ಇಂಪ್ರೂವ್ ಆಗುತ್ತೆ. ದೇಹಕ್ಕೂ ಒಳ್ಳೆ ಶಕ್ತಿಯನ್ನು ದೇಹಕ್ಕೂ ಒಳ್ಳೆ ಶಕ್ತಿಯನ್ನು ಕೊಡುತ್ತೆ ಇದು ಖರ್ಜೂರ. ಇನ್ನು ಹಾಳು ಹೊಟ್ಟೆಗೆ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇನ್ನೂ ಚೆನ್ನಾಗಿ ನಮಗೆ ಮೈಯಲ್ಲಿ ಬ್ಲಡ್ಡು ಇಂಪ್ರೂವ್ ಆಗುತ್ತೆ. ಇದು ಇದು ಎರಡು ಸೀಟಿ ಹೊಡಿಬೇಕಿದು. ನಾವು ಗಸಗಸೆ ತೊಗೊಂಡಿದ್ವಲ್ಲ, ಈ ಗಸಗಸೆನ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಚಟಪಟ ಅಂದರೆ ಸಾಕು. ಗಸಗಸೆ ಹಾಕೋದ್ರಿಂದ ಹೋಳ್ಗೆ ತುಂಬ ರುಚಿಯಾಗಿ ಬರುತ್ತೆ. ಇದು ಇವಾಗ ಆಗಿದೆ, ಇದು ಸಾಕು. ಇದನ್ನು ತಕ್ಕೊಳ್ಳೋಣ ನಾವು. ಇಷ್ಟಾದರೆ ಸಾಕು. ನಂತರ ಸ್ವಲ್ಪ ಬೆಲ್ಲ ತೊಗೊಂಡಿದ್ವಲ್ಲ, ಇದು ಆರ್ಗ್ಯಾನಿ ಆರ್ಗ್ಯಾನಿಕ್ ಬೆಲ್ಲ ಬೆಲ್ಲ ಇದು. ಇದರಲ್ಲಿ ಏನು ಕಡ್ಡಿ ಕಸರು ಏನು ಇರಲ್ಲ, ಅದಕ್ಕೋಸ್ಕರ ನಾನು ಆರ್ಗ್ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕಬೇಕು. ಬೆಲ್ಲ ಕರಗೋವಷ್ಟು ನೀರು ಹಾಕಿದರೆ ಸಾಕು. ಸ್ವಲ್ಪ ಸಣ್ಣ ಉರಿಯಲ್ಲೇ ನಾವು ಈ ಬೆಲ್ಲನ ಕರ್ಸ್ಕೋಬೇಕು. ಇದು ಕರಗ್ತಾ ಇರಲಿ ಸ್ವಲ್ಪ. ಒಣ ಕೊಬ್ಬರಿ ತೊಗೊಂಡಿದ್ವಲ್ಲ, ಈ ಒಣ ಕೊಬ್ಬರಿನ ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನುಣ್ಣಗೆ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಇದು ಒಣ ಕೊಬ್ಬರಿ ಹೋಳಿಗೆಯಲ್ಲಿ ಸೇರಿಸೋಲಿಕ್ಕೆ.
ನೋಡಿ, ಇವಾಗ ಇದು ಖರ್ಜೂರ ಇದು ಖರ್ಜೂರ ಬೆಂದಿದೆ ಇಲ್ಲೋ ಅಂತ ನೋಡೋಣ. ಖರ್ಜೂರ ಮತ್ತು ಉತ್ತತ್ತಿಯನ್ನು ಹಾಕಿದ್ವಲ್ಲ, ಅದು ಬೆಂದಿದೆ ಇಲ್ಲೋ ಅಂತ ನೋಡ್ಕೋಬೇಕು. ನೋಡಿ, ಈ ಥರ ಬೇಯಬೇಕು. ನಾವು ಸ್ವಲ್ಪ ನೀರು ಹಾಕಿ ಬೇಯಿಸಿದರೆ ನೋಡಿ ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈ ಥರ ಬೇಯ್ಕೋಬೇಕಿದು. ಇದು ಸ್ವಲ್ಪ ಆರಬೇಕು. ಆರಿ ಮೇಲೆ ನಾವು ಮಿಕ್ಸಿಗೆ ಹಾಕೋಣ. ನೋಡಿ, ಈ ಥರ ಬೇಯಬೇಕು. ನೋಡಿ, ಇವಾಗ ಖರ್ಜೂರ ಮತ್ತು ಉತ್ತತ್ತಿನ ನಾನು ಹಾಕ್ಕೊಂಡಿದ್ದೀನಿ. ಇದು ಆರಿದೆ, ಆರಿ ಮೇಲೆ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡು ನಾನು ಬರ್ತೀನಿ. ನೋಡಿ, ನಾವು ಈ ರೀತಿ ಇದನ್ನು ರುಬ್ಕೋಬೇಕು. ಇದು ಸಣ್ಣ ಆಗಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ರುಬ್ಕೊಂಡ್ರೆ ನಡೆಯುತ್ತೆ. ಯಾಕಂದರೆ ಇದರಲ್ಲಿ ನಾವು ಬೇಯಿಸ್ತಾವಲ್ಲ, ನೀರಿನ ಅಂಶ ಹೋಗುತ್ತೆ. ನೋಡಿ, ಇವಾಗ ಇದು ಸಣ್ಣ ಉರಿಯಲ್ಲೇ ನಾವು ಇದನ್ನು ಬಿಸಿ ಮಾಡ್ಕೊತ ಇರಬೇಕು. ಇದು ಸ್ವಲ್ಪ ಗಟ್ಟಿ ಬರಬೇಕು, ಅಲ್ಲಿ ತನಕನೂ ನಾವು ಬಿಸಿ ಮಾಡ್ಕೊತ ಇರಬೇಕು. ಇದಕ್ಕೆ ಒಣ ಕೊಬ್ಬರಿ ತೊಗೊಂಡಿದ್ವಲ್ಲ, ಈ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಒಂದು ಐದು ನಿಮಿಷ ನಾವು ಇದನ್ನೇ ಬಿಸಿ ಮಾಡ್ಕೋಬೇಕಾಕತಿ. ಕೈಗೆ ಅಂಟ್ಕೋಬಾರ್ದು, ಆ ರೀ ಅಂಟ್ಕೋಬಾರ್ದು, ಆ ರೀತಿ ನಾವು ಬಿಸಿ ಮಾಡ್ಕೋಬೇಕು ಇದನ್ನ. ನಾವು ಗಸಗಸೆ ತೊಗೊಂಡಿದ್ವಲ್ಲ, ಆ ಗಸಗಸೆನ ಹಾಕ್ಕೊಳ್ಳೋಣ.
ಚೆನ್ನಾಗಿ ಬರುತ್ತೆ. ನಾವು ಮುಟ್ಟಿ ನೋಡಿದರೆ ಹಿಂಗೆ ಕೈಗೆ ಅಂಟ್ಕೋಬಾರ್ದು. ಹಾಂ, ಉಂಡೆ ಆಗುತ್ತೆ, ಕೈಗೆ ಅಂಟ್ಕೊಂಡಿಲ್ಲ ನೋಡಿ. ಈ ರೀತಿ ಬರಬೇಕು. ಇದಕ್ಕೆ ನಾವು ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೋಣ. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಆಫ್ ಮಾಡ್ತಾನೆ ಇವಾಗ. ಇದು ಆಗಿದೆ. ಮಿಕ್ಸ್ ಮಾಡ್ಕೊಂಡು ನಾವು ಹೋಳ್ಗೆ ಮಾಡಿ ಹೋಳ್ಗೆ ಮಾಡ್ಕೋಬೇಕು. ಇದು ಸ್ವಲ್ಪ ಆರಬೇಕು. ಆರಿ ಮೇಲೆ ನಾವು ಹೋಳಿಗೆ ಮಾಡ್ಕೋಬೇಕು. ಏಲಕ್ಕಿ ಪುಡಿ ಹಾಕಿ ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಆರಲಿ. ಸ್ವಲ್ಪ ಉಂಡೆಯನ್ನು ಮಾಡಿಕೊಂಡು ನಾವು ಇಟ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ಉಂಡೆಯನ್ನು ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಇವಾಗ ಒಂದು ಹನ್ನೆರಡು ಉಂಡೆಗಳು ಆಗಿದ್ದಾವೆ. ಇದನ್ನು ಇವಾಗ ಮಾಡೋಣ. ಹಿಟ್ಟು ನೆನೆ ಇಟ್ಟಿದ್ವಲ್ಲ, ಹಿಟ್ಟು ಬೇರೆ ಬಟ್ಲಾಗ ಇಟ್ಟೆ ನಾನು. ಇದನ್ನು ಇವಾಗ ಹಿಂಗೆ ತೊಗೊಳ್ಳೋಣ ಈ ರೀತಿ. ಮತ್ತೆ ನಾವು ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಹಿಂಗೆ ಮೇಲೆ ಕೆಳಗೆ ಮಾಡಿಕೊಂಡು ನಾವು ಹೋಳಿಗೆಯನ್ನು ಮಾಡಬೇಕು. ಇಷ್ಟಿಷ್ಟು ತೊಗೊಂಡ್ರೆ ಸಾಕು.
ಕೈಗೆ ಎಣ್ಣೆ ಹಚ್ಕೊಂಡು ನಂತರ ಇದರಲ್ಲೇ ಅಂಗೈಯಲ್ಲೇ ನಾವು ಹಿಂಗೆ ಅಗಲ ಮಾಡ್ಕೊಂಡದನ್ನ ಇದನ್ನೇ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನಾವು ಈ ಥರ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡಿ ಈ ಥರ ದುಂಡು ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಹೋಳಿಗೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಪೇಪರಿಗೆ ಪ್ಲಾಸ್ಟಿಕ್ ಹಾಳಿಗೆ ಹೋಳಿಗೆಯನ್ನು ಮಾಡೋಣ. ಈ ಥರ ನಿಧಾನಕ್ಕೆ ಉತ್ಕೋಬೇಕು. ನಿಧಾನಕ್ಕೆ ಉತ್ಕೊಂಡ್ರೆ ಚೆನ್ನಾಗಿ ಬರ್ತವೆ ಹೋಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ. ಆ ಥರ ತುಂಬ್ಕೊಳ್ಳೋದ್ರಿಂದ ಸೈಡ್ಗೆ ಹಿಟ್ಟು ಬರೋಲ್ಲ. ನೋಡಿ ಇವಾಗ ಆಗಿದೆ. ಇದನ್ನು ಹಂಚಿನ ಮೇಲೆ ಹಾಕೋಣ. ಇಲ್ಲಿ ಹೋಳಿಗೆ ಹಂಚಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ನೀವು ಎಣ್ಣೆನಾದರೂ ಹಾಕ್ಬೋದು, ತುಪ್ಪನಾದರೂ ಹಾಕ್ಬೋದು. ನೋಡಿ ಇದನ್ನು ನಾನು ಹಿಂಗೆ ಕೈಯಲ್ಲೇ ಬಿಡಿಸ್ಕೊತೀನಿ. ಈ ಥರ ಕೈಯಲ್ಲಿ ಬಿಡಿಸ್ಕೊಂಡು ಹಾಕೋಬೇಕು. ಹ್ಞೂ ನೋಡಿ ನಾನು ಇನ್ನೊಂದನ್ನು ಮಾಡ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ತಿರುವಿ ಹಾಕೋಣ. ಸ್ವಲ್ಪ ಬೇಯಬೇಕು. ಸ್ವಲ್ಪ ಎಣ್ಣೆ ಹಿಂಗೆ ಮೇಲೆ ಹಚ್ಕೋಬೇಕು. ಮೇಲೆ ಹಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಇನ್ನೊಂದನ್ನು ತುಂಬ್ಕೊಳ್ಳೋಣ. ಈ ಥರ ಸೈಡ್ಗೆಲ್ಲ ಹಿಂಗೆ ಪ್ರೆಸ್ ಮಾಡ್ಕೊಂಡು ನಾವು ತುಂಬ್ಕೋಬೇಕು. ಆಮೇಲೆ ಹಿಂಗೆ ದುಂಡು ಮಾಡ್ಕೋಬೇಕು. ಹ್ಞೂ ಈ ಥರ ಮಾಡ್ಕೋಬೇಕು. ಜಾಸ್ತಿ ಆಗಿ ಜಾಸ್ತಿ ಆಗಿರುತ್ತಲ್ಲ ಹಿಟ್ಟು, ಅದನ್ನು ನಾವು ತಕ್ಕೋಬೇಕು. ನಾನು ಜಾಸ್ತಿ ಮಾಡಿಲ್ಲ, ಜಾಸ್ತಿ ತಗೊಂಡಿಲ್ಲ, ಹಾಕ್ಕೊಂಡಿಲ್ಲ, ಕರೆಕ್ಟಾಗಿ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಬೇಯಿಸ್ಕೋಬೇಕಿಲ್ಲಿ. ನಾವು ಇದು ಚಿಪ್ಲ ಇದೆ ಅಲ್ಲ, ಈ ಚಿಪ್ಲದ ಮೇಲೆ ಹಾಕೋ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಬೆವ್ರು ಹೊಡೆಯಲ್ಲ. ಹಾಂ ಹಾಂ ಇನ್ನೊಂದನ್ನು ಮಾಡ್ಕೊಳ್ಳೋಣ. ಈ ಥರನಾರು ನಾವು ತಿಡ್ಕೋಬೋದು, ಇಲ್ಲ ತುಡಿನಾದರೂ ಉತ್ಕೋಬೋದು. ಇವಾಗ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೈಯಲ್ಲೇ ತಿಕ್ಕೊಂಡ್ರು ನಾವು ಚೆನ್ನಾಗಿ ಬರುತ್ತೆ ಇದು.
ಹಿಂಗೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಆಮೇಲೆ ನಾವು ಹಂಚಿಗೆ ಹಾಕಿದರೂ ನಡೆಯುತ್ತೆ. ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೋಬೇಕು. ನೋಡಿ, ಖರ್ಜೂರ ಮತ್ತು ಉತ್ತತ್ತಿ ಹಣ್ಣಿನ ಹೋಳಿಗೆ ತಯಾರಾಗಿದೆ. ಒಂದು ಹನ್ನೆರಡು ಹೋಳಿಗೆ ಆಗಿದ್ವು ಇವು.
ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ನಾವು ಸೇವನೆ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.